ಇವತ್ತು Mulbagal ರೋಟರಿ ಸೆಂಟ್ರಲ್ ಇಂದ ಒಂದು I camp, ಅಂದ್ರೆ ಕಣ್ಣಿನ ತಪಾಸಣೆ ಈ ಕಾರ್ಯಕ್ರಮ ನಮ್ಮ ಶಾರದಾ ಸ್ಕೂಲಲ್ಲಿ ಮಾಡ್ಬೇಕಂತ ಫಸ್ಟ್ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಅಂತ. ಯಾಕಂದ್ರೆ ಸ್ಟ್ರೆಂತ್ ಜಾಸ್ತಿ ಇದೆ, ಸುಮಾರು 2000 3000 ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದಾರೆ. ಅದಕ್ಕೆ ಇಲ್ಲಿಂದಾನೇ ನಾವು ಸ್ಟಾರ್ಟ್ ಮಾಡೋಣ, ಇಲ್ಲಿಂದ ನಾವು ಚೆಕಪ್ ಮಾಡ್ಸೋಣ, ಒಳ್ಳೆ ಕೆಲಸ ಆಗತ್ತೆ ಅಂತೇಳಿ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ.
ಆತ್ಮೀಯರಾಗಿರ್ತಕ್ಕಂಥ NR Satyanna, NRS ಅಂದರೆ ಸೇವೆಗೆ ಹೆಸರುವಾಸಿ ಇತ್ತೀಚಿನ ದಿನಗಳಲ್ಲಿ Mulbagal ತಾಲೂಕಿನಲ್ಲಿ. ಅಂತಹ ಸೇವಾ ಮನೋಭಾವನೆಯ NR ಸತ್ಯಣ್ಣನವರಿಗೆ ಶಾರದಾ ವಿದ್ಯಾಪೀಠ ಟ್ರಸ್ಟ್ ವತಿಯಿಂದ ಆತ್ಮೀಯವಾಗಿರ್ತಕ್ಕಂಥ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ನಮ್ಮ ಸಂಸ್ಥೆಯ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ದೇವರಾಜಣ್ಣವರು, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಮೇಶ್ ಸರ್ ಅವರು, JP ಅವರು, ಶ್ರೀ ಸತ್ಯಣ್ಣ ಅವರಿಗೆ ಶಾರದಾ ವಿದ್ಯಾಪೀಠ ಟ್ರಸ್ಟ್ ವತಿಯಿಂದ ಶಾಲು ಹೊದಿಸಿ ಪುಷ್ಪಮಾಲೆಯೊಂದಿಗೆ ಸನ್ಮಾನ. ದಯವಿಟ್ಟು ಸನ್ಮಾನವನ್ನು ಸ್ವೀಕರಿಸ್ತಾ ಇರ್ತಕ್ಕಂಥ ಸತ್ಯಣ್ಣ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು.